ನಮಸ್ಕಾರ, navilu entertainment ಮಾತುಕತೆಗೆ ಸ್ವಾಗತ. ಇವತ್ತು ನಾವು ದನಿ ಕಲಾವಿದೆ pratheeksha ಅವ್ರ ಜೊತೆ ಇದ್ದೀವಿ. pratheeksha ಅವರು ಹಲವಾರು ಸೀರಿಯಲ್ಗಳಿಗೆ ನಾಯಕಿಯರ ಪಾತ್ರಕ್ಕೆ ದನಿಯನ್ನು ನೀಡಿದ್ದಾರೆ, ನೀಡ್ತಾ ಇದ್ದಾರೆ. ಅದರಲ್ಲಿ ಕೆಲವಾರು ಮುಖ್ಯವಾದ ಸೀರಿಯಲ್ಗಳ ಹೆಸರನ್ನು ನಾನು ಹೇಳ್ತೀನಿ. ಕಸ್ತೂರಿ ನಿವಾಸ, ಕೃಷ್ಣ ಸುಂದರಿ, ಈ ಜೀವ ನಿನಗಾಗಿ, ದಿವ್ಯದೃಷ್ಟಿ, ಅನುಪಮ, ತ್ರಿನಯನಿಯಲ್ಲಿ ಇತ್ತೀಚೆಗೆ ಅದು ಝಿಯಲ್ಲಿ ಬರ್ತಾ ಇದೆ, ಅದರಲ್ಲಿ ಹೀರೋಯಿನ್ನ ತಂಗಿ ಪಾತ್ರಕ್ಕೆ ದನಿಯನ್ನು ನೀಡ್ತಾ ಇದ್ದಾರೆ. ವೈದೇಹಿ ಪರಿಣಯ, ಹಾಗೆ ಜಗನ್ಮಾತೆ ಸೀರಿಯಲ್. ಇದಿಷ್ಟು ಇತ್ತೀಚೆಗೆ ಮುಗಿದಿರುವಂತಹ ಅಥವಾ ಈಗ ನಡೀತಾ ಇರೋ ಸೀರಿಯಲ್ಗಳ ನಾಯಕಿಯರ ಪಾತ್ರಕ್ಕೆ ದನಿಯನ್ನು ನೀಡ್ತಾ ಇರೋದು. ಅಷ್ಟೇ ಅಲ್ಲ, ಇನ್ನು ನೇರವಾದ ಕನ್ನಡದ ಚಿತ್ರಗಳಲ್ಲಿ ಇತ್ತೀಚೆಗೆ ಬಿಡುಗಡೆಯಾದ ವಿಜಯ ರಾಘವೇಂದ್ರ ಅವರು ನಟಿಸಿರುವಂಥ ರಾಘು ಸಿನಿಮಾ, ಹಾಗೆ ಮಹೇಶ್ ಬಾಬು ಅವರು ನಿರ್ದೇಶನ ಮಾಡಿರುವ ಅಪರೂಪ ಸಿನಿಮಾ, ಮತ್ತು ಬಿಡುಗಡೆಗೆ ಸಿದ್ಧವಾಗಿರುವಂತಹ ಹಿಂಟ್, ಗೊಂಬೆರಾಮ, ಇಂತಹ ಹಲವಾರು ಸಿನಿಮಾಗಳಲ್ಲಿ ನಾಯಕಿಯರ ಪಾತ್ರಕ್ಕೆ pratheeksha ಅವರು ದನಿಯನ್ನು ನೀಡಿದ್ದಾರೆ. ಇದರ ಜೊತೆಗೆ ವೆಬ್ ಸೀರೀಸ್ಗಳಿಗೂ ಅವರು ದನಿಯನ್ನು ನೀಡ್ತಾ ಇದ್ದಾರೆ. ಅದೆಲ್ಲದರ ಜೊತೆಗೆ ತುಂಬ ಎಳೆಯ ವಯಸ್ಸಿನಿಂದ, ಅಂದರೆ ಆಲ್ಮೋಸ್ಟು ಐದು ಆರು ವರ್ಷದ ವಯಸ್ಸಿನಿಂದನೂ ಕೂಡ ಅವರು ನಾಟಕದಲ್ಲಿ ನಿರಂತರವಾಗಿ ಪಾತ್ರಗಳನ್ನು ಮಾಡ್ತಾ ಬಂದಿದ್ದಾರೆ. ಹಲವಾರು ಡ್ರಾಮಾ ಕಾಂಪಿಟೇಷನ್ಗಳಲ್ಲಿ ಪಾಲ್ಗೊಂಡಿದ್ದಾರೆ, ಪ್ರಶಸ್ತಿಯನ್ನು ಗೆದ್ದಿದ್ದಾರೆ. ಇಲ್ಲಿವರೆಗೂ ಅವರೇ ಹೇಳಿದ್ದ ಒಂದು ಲೆಕ್ಕದ ಪ್ರಕಾರ ಸುಮಾರು ಎಂಬತ್ತೈದಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನು ಬೇರೆ ಬೇರೆ ಡ್ರಾಮಾ ಅಥವಾ ನಾಟಕ ಸ್ಪರ್ಧೆಗಳಲ್ಲಿ ಅವರು ಗಳಿಸಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಅವರ ಒಂದು ನಾಟಕ ಹಾಗೂ ಸಿನಿಮಾ ಹಾಗೂ dubbing ಇದೆಲ್ಲದರ ಪ್ರಯಾಣ ಹೇಗಿತ್ತು, ಹೇಗೆ ಸಾಗ್ತಾ ಇದೆ ಅನ್ನೋದನ್ನು ತಿಳಿಯೋಣ. ನಮಸ್ಕಾರ pratheeksha, ಮಾತುಕತೆಗೆ ಸ್ವಾಗತ.
ನಮಸ್ತೆ ಸರ್. Thank you.
So ನಾವು ಕೇಳಿದ ಹಾಗೆ ನೀವು ಡ್ರಾಮಾದಲ್ಲಿ ಡ್ರಾಮಾದಲ್ಲಿ ಪಾತ್ರ ಮಾಡುವ ಮೂಲಕ ಈ ಒಂದು ರಂಗಕ್ಕೆ ಕಾಲಿಟ್ಟರೆ ಸಾಕಷ್ಟು ಡ್ರಾಮಾನ ಮಾಡ್ತಾ ಇದ್ರಿ ಅನ್ನೋದು.
ಹ್ಞೂ
ಸೊ ಅದು ಹೇಗೆ ಶುರುವಾಯಿತು ಡ್ರಾಮಾಗೆ ನೀವು ಮೊದಲು ಕಾಲಿಟ್ಟಿದ್ದು ಯಾವಾಗ?
ನಾನು ಒಂದು ತಿಂಗಳು ಮಗು ಇರಬೇಕಾದ್ರೆ ನನ್ನನ್ನು ಸ್ಟೇಜಿಗೆ ಅರ್ಪಣೆ ಮಾಡಿ ಮಾಡಿದ್ರು. ಆ ಡ್ರಾಮಾದಲ್ಲಿ ನನ್ನ ಸೀನ್ಗೆ ಬೆಸ್ಟ್ ಸೀನ್ ಅಂತ ಅವಾರ್ಡ್ ಬಂತು. ಅದು ಬಿ ಎಲ್ ಕಲಾಕ್ಷೇತ್ರದಲ್ಲಿ ನಡೆದ ಕಾಂಪಿಟೇಷನಲ್ಲಿ ಅವಾರ್ಡ್ ಬಂದಿದ್ದು.
ಓಕೆ, ಹಾಂ ಹಾಂ
ಅದಾದಮೇಲೆ ಆ್ಯಕ್ಚುಲಿ ನನ್ನನ್ನು ಫಸ್ಟ್ ಸ್ಟೇಜ್ ಹತ್ತಿಸಿದ್ದು ಕಮಿನಿಧರ್ ಅಂತ ಕಮಿನಿಧರನ್ ಅಂತ ಆರ್ಟಿಸ್ಟು, ಅವರೇ ನನ್ನನ್ನು ಫಸ್ಟ್ ಸ್ಟೇಜ್ ಹತ್ತಿಸಿದ್ದು.
ಹಾಂ ಹ್ಞೂ
ಸೊ ಅದಾದಮೇಲಿಂದ ಇದುವರೆಗೂ ಮಾಡ್ತಾನೇ ಇದ್ದೀನಿ.
ಓಕೆ, ಹಾಂ
ಬಿ ಎಲ್ ಎಲ್ ಮಾಡಿದ್ದೀನಿ, ಮತ್ತು ವಿ ಕೆ ಎಮ್ ಕಲಾವಿದರು ಅಂತ ಟೀಮ್ ಇದೆ, ಮತ್ತು ಮಮ್ಮಿದು ಓನ್ ಟೀಮ್ ಇದೆ ಮಿನುಗು ಕಲಾವಿದರು ಅಂತ, ಅದರಲ್ಲೂ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಓಕೆ
ಗಿರೀಶ್ ಕಾರ್ನಾಡು, ರಾಜೇಂದ್ರ ಕಾರಂತು, ಚಂದ್ರಶೇಖರ್ ಕಂಬಾರ್ ಅವರೆಲ್ಲ ಬರೆದಿರೋಂಥ ಡ್ರಾಮಾಗಳು, ದೋಣಿ, ಸಾಕ್ಷಿಕಲ್ಲು, ಬೆಳ್ಳಕ್ಕೆ ಹಿಂಡು ಬೆದರೆಯವು, ಇದೆಲ್ಲ ಇನ್ನೂ ತುಂಬ ಲಿಸ್ಟ್ ಇದೆ.
ಹ್ಞೂ ಹ್ಞೂ ಓಕೆ. ಸೊ ಆ ರೀತಿ ಡ್ರಾಮಾಗಳು.
ಈ ಥರ ಎಲ್ಲ ಡ್ರಾಮಾಸ್ ಮಾಡಿದ್ದೀನಿ.
ಸೊ ನೀವು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ?
ಹ್ಞೂ ಹಾಂ, ಇಲ್ಲೇ ಜಾಲಹಳ್ಳಿನೇ ನಮ್ಮೂರು.
ಸೊ ಬೆಂಗಳೂರು, ಓಕೆ.
ಸೊ ಹಾಗಾಗಿ ಎಲ್ಲ ಬೇರೆ ಬೇರೆ ನಾಟಕ ತಂಡಗಳ ಜೊತೆಗೆ ನಿಮಗೆ ನೀವು ತುಂಬ ಚಿಕ್ಕಲ್ಲಿಂದಲೇ ಮನೇಲೂ ಕೂಡ ಅದೇ ವಾತಾವರಣವಿತ್ತು.
ಹ್ಞೂ
ನಿಮ್ಮ ತಾಯಿ ಕೂಡ ನಾಟಕಗಳಲ್ಲಿ.
ಹೌದು, ಮಮ್ಮಿ ಮಮ್ಮಿನೂ ಅಷ್ಟೇ, ನಮ್ಮ ಅಪ್ಪನೂ ಅಷ್ಟೇ.
ಹಾಂ ಹಾಂ ಹಾಂ
ಅವ್ರು ಬಿ ಎಲ್ ಎಂಪ್ಲಾಯ್. ಆದರೆ ಅವರು ಆರ್ಟಿಸ್ಟ್ ಕೂಡ, ಸಿಂಗರು ಮತ್ತು ಡೈರೆಕ್ಷನ್ ಮಾಡ್ತಾರೆ, ಡ್ರಾಮಾಸ್ ಡೈರೆಕ್ಷನು.
ಹಾಂ ಹಾಂ
ಸೊ ಬಿ ಎಲ್ ಅಲ್ಲಿ ಇರೋದ್ರಿಂದ ಅವರು ಅವ್ರ division, inter division, inter com inter language ಎಲ್ಲ ಕಾಂಪಿಟೇಷನ್ಸ್ ನಡೀತಿರತ್ತೆ.
ಹ್ಞೂ
ಆವಾಗ ಪಪ್ಪ ಡ್ರಾಮಾಸ್ ತೊಗೊಂಡು ಮಾಡ್ತಾರೆ. ಮೋಸ್ಟ್ ಆಫ್ the awards ಎಲ್ಲ ಮಮ್ಮಿ ಪಪ್ಪಾಗೆ ಬರ್ತಿತ್ತು.
ಓಕೆ.
ಸೊ ಎಲ್ಲ ಬ್ಲಡ್, ಹಾಂ ಹೌದು.
ಸೊ ಹಾಗಾಗಿ ನಿಮಗೆ ಆ ಮನೇಲಿ ಅದೇ ವಾತಾವರಣ ಇತ್ತು <laughs> ಡ್ರಾಮಾ.
ಸೊ ಸಪೋರ್ಟು ಅಷ್ಟೇ, ಇಬ್ಬರು ಕಡೆಯಿಂದನೂ ಒಳ್ಳೆ ಸಪೋರ್ಟ್ ಇತ್ತು.
ಹಾಂ, ಓಕೆ ಓಕೆ. ಸೊ ಅಲ್ಲಿಂದ dubbing ಹೇಗೆ ಶುರುವಾಯಿತು? ಎಲ್ಲಿ, ಯಾವ ಒಂದು ವಯಸ್ಸಿನಲ್ಲಿ ಅಥವಾ ಯಾವ ಪಾತ್ರಕ್ಕೆ ಶುರುವಾಯಿತು?
ನಾನು ಏಜ್ ನಾನು ಟೂ ತೌಸಂಡ್ ಏಯ್ಟ್ ಅಥವಾ ನೈನ್ ಇರ್ಬೋದು.
ಹ್ಞೂ
ನನ್ನದೇ ಆದ ಒಂದು ಒಂದು ಆ್ಯಕ್ಟ್ ಮಾಡಿದ್ದೆ, ಟಿ ಹೆಲ್ತ್ ಡಿಪಾರ್ಟ್ಮೆಂಟದ್ದು ಟ್ಯೂಬರ್ಕ್ಲೋಸಿಸ್ ಅವ ಹೆಲ್ತ್ ಅವೇರ್ನೆಸ್ ಪ್ರೋಗ್ರಾಮಲ್ಲಿ.
ಹ್ಞೂ ಓಕೆ.
ಆ ಮೂವಿಯಲ್ಲಿ ನಾನೇ ಆ್ಯಕ್ಟ್ ಮಾಡಿದ್ದು. ಸೊ ಅದನ್ನು ಡಬ್ ಮಾಡೋಕ್ಕೋಗಿ ಫಸ್ಟ್ ಸ್ಟುಡಿಯೋ ನಂದು ಚಾಮುಂಡೇಶ್ವರಿ ಸ್ಟುಡಿಯೋ.
ಹ್ಞೂ
ಅಲ್ಲಿ ಹೋದೆ, ನನಗೆ ಹೆಂಗೂ ಡೈಲಾಗ್ಸ್ ಎಲ್ಲ ಗೊತ್ತಿತ್ತಲ್ವಾ, ಸೊ ನಾನು ಒಂದೊಂದೇ ಟೇಕಲ್ಲಿ ತೊಗೊಂಡು ಹೋಗ್ತಿದ್ದೆ.
ಹ್ಞೂ
ಅವ್ರು ಹೇಳಿದ್ರು ತುಂಬ ಫಾಸ್ಟಾಗಿ ಮಾಡ್ತಾರೆ ಅಂತ. ಅವಾಗ ಮಮ್ಮಿ ಆಗಷ್ಟೇ ಮೆಂಬರ್ ಆಗಿದ್ದರು.
ಹಾಂ
ಅವ್ರಿಗೂ ಒಂದು ಸ್ವಲ್ಪ ಓಕೆ ನನ್ನ ಮಗಳು dubbing ಮಾಡ್ತಾಳೆ ಅಂತ.
ಹ್ಞೂ
ಅದಾದಮೇಲೆ ಮಹೇಶ್ ಅಂತ ಒಬ್ಬರಿದ್ದಾರೆ, ಸೀನಿಯರ್ dubbing ಆರ್ಟಿಸ್ಟು. ಅವ್ರು ಇವಾಗಲೂ ಡಬ್ ಮಾಡ್ತಾ ಇರ್ತಾರೆ, ಫೈಟ್ ವಾಯ್ಸ್ ಎಲ್ಲ ಅವ್ರು ಫೇಮಸ್ಸು. ಅವ್ರು ನನ್ನನ್ನು ಚಿಕ್ಕ ಮಗುವಿಂದ ಎಲ್ಲ ಸ್ಟುಡಿಯೋಸ್ಗೂ ಕರ್ಕೊಂಡು ಹೋಗೋಕೆ ಸ್ಟಾರ್ಟ್ ಮಾಡಿದ್ರು.
ಓಕೆ.
ಆ ರಕ್ಷಕ, ಮದುವೆ ಮನೆ, ಮತ್ತು ಇನ್ನು ಎಷ್ಟೋ ಫಿಲಮ್ಸ್ಗೆ ನಾನು ಮಕ್ಳ ಕ್ಯಾರೆಕ್ಟರ್ ಡಬ್ ಮಾಡಿದ್ದೀನಿ.
ಡಬ್ ಮಾಡಿ. ಹಾಂ, ಸೊ ಅಲ್ಲಿಂದ ಶುರುವಾಗಿದ್ದು ಕಂಟಿನ್ಯೂ ಆಗಿ ಇವನ್ ನೀವು ಕಾಲೇಜು ಓದಿ ಮುಗಿಸ ಮುಗಿಸೋವರೆಗೂ dubbing ನಡೀತಾನೇ ಇದೆ.
ಹಾಂ ಹೌದು. ಹ್ಞೂ
ಗುಡ್. ಸೊ ಇತ್ತೀಚೆಗೆ ಹಲವಾರು ಧಾರಾವಾಹಿಗಳಲ್ಲಿ ನೀವು ನಾಯಕಿಯ ಪಾತ್ರಕ್ಕೆ ಡಬ್ ಮಾಡ್ತಾ ಇದ್ದೀರಾ.
ಹ್ಞೂ ಹ್ಞೂ
ಸೊ ನಾನು ಬಿಗಿನಿಂಗಲ್ಲಿ ನನಗೆ ಅದನ್ನು ಪಟ್ಟಿನ ನೆನ್ಪಿಟ್ಕೊಳಕ್ಕಾಗಿಲ್ಲ, ಅಷ್ಟು ದೊಡ್ಡ ಪಟ್ಟಿ ಇದೆ.
<laughs>
ಸೊ ಅದನ್ನು ನಾನು ಓದಬೇಕಾಗಿ ಬಂತು.
ಹ್ಞೂ
ಸೊ ಹೇಗೆ ಅಂದರೆ ಈ ಅವಕಾಶಗಳೆಲ್ಲ ನಾಯಕಿಯ ಪಾತ್ರಕ್ಕೆ ಹೇಗೆ ಆರಿಸ್ಕೊಂಬಂತು?
ಮುಂಚೆ ಚಿಕ್ಕ ಮಕ್ಳಿಗೆ ಮಾಡ್ತಿದ್ದೆ, ಇವಾಗ ಒಂದು ಫೋರ್ ಟು ಫೈವ್ ಇಯರ್ಸಿಂದ ಒಂದು ಸ್ವಲ್ಪ ಲೀಡ್ ರೋಲ್ಸಿಗೆ ಮಾಡ್ತಾಯಿದ್ದೀನಿ.
ಹಾಂ ಹ್ಞೂ
ಫಸ್ಟ್ ಬಂದು ಮಾಯಾಜಾಲ, ಅದರಲ್ಲಿ ಪರಿ ಅಂತ ಬ್ಯಾಕ್ಗ್ರೌಂಡ್ ವಾಯ್ಸ್ ಥರ ಇರ್ತಿತ್ತು, ಆದರೆ ಅದೇ ಮೇಯ್ನ್ ಎಲ್ಲ ಇಂಟ್ರೊಡಕ್ಷನ್ಸ್ ಥರ.
ಓಕೆ. ಹ್ಞೂ ಹಾಂ ಹಾಂ
ಸೊ ಅದಾದಮೇಲೆ ಸೈಮಲ್ಟೇನಿಯಸ್ಲಿ ನಾನು ನಾಲ್ಕು ಸೀರಿಯಲ್ ಮಾಡ್ತಿದ್ದೆ.
ಓಕೆ
ಈ ಜೀವ ನಿನಗಾಗಿ, ಕಸ್ತೂರಿ ನಿವಾಸ, ಕೃಷ್ಣ ಸುಂದರಿ ಮತ್ತು ತ್ರಿನಯನಿ, ಇಷ್ಟು ಒಟ್ಟಿಗೆ ಮಾಡ್ತಿದ್ದೆ.
ಓಕೆ. ಹಾಂ
ಸೊ ಅದಾದಮೇಲೆ ಹಾಗೆ ಕಂಟಿನ್ಯೂ ಆಗ್ತಿದೆ.
ಹಾಂ. ಸೊ ಅದೇ ರೀತಿ ಮುಂದೆ ಹೋಗ್ತಾ ಇದೆ.
ಹ್ಞೂ
ಸೊ ನಿಮಗೆ ಇದು ಅಂದರೆ ಸೀರಿಯಲ್ಗಳಿಗೆ ಡಬ್ ಮಾಡೋದು ಒಂದು ರೀತಿಲಿ ತುಂಬ ಕಂಫರ್ಟೇಬಲ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಸಾಕಷ್ಟು ನಾಯಕಿಯರಿಗೆ ಮಾಡ್ತಾ ಇದ್ದರೆ ಅಟ್ the ಒಂದೇ ಸಮಯದಲ್ಲಿ ನಾಲ್ಕೈದು ಸೀರಿಯಲ್ಗಳಲ್ಲಿ ಮಾಡ್ತಾ ಇರ್ತೀರ.
ಹೌದು. ಹಾಂ,
ಸೊ ಆ ಒಂದು ಪ್ಯಾಟರ್ನ್ ನಿಮಗೆ ಹೇಗೆ ಅಂದರೆ ಅದಕ್ಕೆಲ್ಲ ಟೈಮ್ ಹೇಗೆ ಹೊಂದಿಸ್ಕೊತೀರಾ ಮತ್ತು ಬೇರೆ ಪಾತ್ರಗಳಿಗೆ ಏನಾದರೂ ಪ್ರಿಪ್ರೇಷನ್ ಬೇಕಾಗತ್ತಾ?
ಒಂದೊಂದು ತುಂಬ ಚೆನ್ನಾಗಿ, ಅಂದರೆ ಎಲ್ಲ ಕ್ಯಾರೆಕ್ಟ್ರು ಚೆನ್ನಾಗಿರುತ್ತೆ, ಎಲ್ಲ ನನ್ನ ಫೇವ್ರೆಟ್ ಕ್ಯಾರೆಕ್ಟರ್ಸೇ.
ಹಾಂ ಹ್ಞೂ
ಆದರೆ ಒಂದೊಂದು ತುಂಬ ಸಾಫ್ಟಾಗಿ ಒಂದೊಂದು ಪಾಸ್ ಕೊಟ್ಕೊಂಡು ಮಾತಾಡ್ತಾರೆ, ಇನ್ನೊಂದು ಬಬ್ಲಿ ಬಬ್ಲಿ ಕ್ಯಾರೆಕ್ಟ್ರು ವಟ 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 ಅಂತ ಮಾತಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಸೊ ನಾನು ಅಲ್ಲಿ ಸ್ಟುಡಿಯೋಗೆ ಹೋಗಿದ ತಕ್ಷಣ ನಾನು ಆ ಕ್ಯಾರೆಕ್ಟರ್ ಆಗಿ ನಾನು ಸ್ಟಾರ್ಟ್ ಮಾಡ್ಬೇಕು dubbing ಆ ಥರ.
ಹ್ಞೂ
ಸೊ ಪ್ರಿಪ್ರೇಷನ್ಸ್ ಎಲ್ಲ ಏನಿಲ್ಲ.
ಓಕೆ ಓಕೆ. <laughs> ಸೊ ನೇರವಾಗಿ ಹೋಗ್ತೀರಾ, ಕ್ಯಾರೆಕ್ಟರ್ ಏನು ಅಂತ ನೋಡ್ತೀರಾ, ಡಬ್ ಮಾಡೋದಕ್ಕೆ ಶುರು ಮಾಡ್ತೀರಾ.
ಹ್ಞೂ ಹೌದು.
ಗುಡ್.
ಹ್ಞೂ
ಸೊ ಈಗ ಸಿನಿಮಾಗಳಿಗೆ ಬರೋದಾದರೆ, ಇತ್ತೀಚೆಗೆ ನೀವು dubbing ಸಿನಿಮಾಗಳಲ್ಲಿ ಒಂದು ಎರಡನೇ ಮದುವೆ ಪವಿತ್ರ ಲೋಕೇಶ್ ಮತ್ತು ಹಾಂ ಅವರ ಯಂಗ್ ಪವಿತ್ರ ಲೋಕೇಶ್ ಅವರ ರೋಲ್ಗೆ ನೀವೇ ಡಬ್ ಮಾಡಿದ್ರಿ.
ಹ್ಞೂ ಹ್ಞೂ ಹೌದು, ಪವಿತ್ರ ಲೋಕೇಶ್. ಹ್ಞೂ ಹ್ಞೂ ಹೌದು.
ಅದು ಬೆಂಗಳೂರಲ್ಲೇ ಡಬ್ ಮಾಡಿದ್ದ ಹೇಗೆ?
ಇಲ್ಲ, ನಾವು ಹೈದ್ರಾಬಾದ್ಗೆ ಹೋಗಿ ಮಾಡಿದ್ದು.
ಹೈದ್ರಾಬಾದಲ್ಲಿ ಡಬ್ ಮಾಡಿದ್ದು.
ಹ್ಞೂ.
ಸೊ ಆ ಒಂದು ಎಕ್ಸ್ಪೀರಿಯೆನ್ಸ್ ಹೇಗಿತ್ತು?
ಸಂತೋಷ್ ಅವರು ಕರೆದಿದ್ದು ನನ್ನನ್ನು, ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಪವಿತ್ರ ಲೋಕೇಶ್ ಯಂಗ್ ಆಗಿರೋ ಕ್ಯಾರೆಕ್ಟ್ರು.
ಹಾಂ
ಸೊ ಅದು ಚೆನ್ನಾಗಿತ್ತು. ಇಲ್ಲಿಂದ ಅಲ್ಲಿ ಹೋಗಿ ಒಳ್ಳೆ ಟೀಮ್ ಇತ್ತು, ಎಲ್ಲ ಸೌಂಡ್ ಇಂಜಿನಿಯರು ಮತ್ತು ಅಲ್ಲಿ ಇನ್ಸ್ ಡೈರೆಕ್ಟರ್ಸ್ ಎಲ್ಲ ಹೇಳ್ಕೊಟ್ಟು ಚೆನ್ನಾಗಿ ಮಾಡಿಸಿದ್ರು.
ಹ್ಞೂ Okay, it's good.
ಹ್ಞೂ
So ಮತ್ತೆ ಮದುವೆ ಒಂದು dubbing ಸಿನಿಮಾ, ಅದರಲ್ಲಿ ನೀವು ಪಾತ್ರನ ಮಾಡಿ ಪಾತ್ರಕ್ಕೆ ದನಿಯನ್ನು ನೀಡಿದ್ದೀರಾ.
ಹ್ಞೂ ಹಾಂ
ಅದ್ರ ಜೊತೆಗೆ ನೀವು ಬೇರೆ ಲೂಸಿಫರ್ ಹಾಗೆ ಟಕ್ಕರ್ ಸಿನಿಮಾಗಳಿಗೂ ಕೂಡ ಡಬ್ ಮಾಡಿದ್ದೀರಾ.
ಹ್ಞೂ ಹ್ಞೂ
ಸೊ ಅಲ್ಲಿ ಲೂಸಿಫರಲ್ಲಿ ಯಾವ ಪಾತ್ರ ನೀವು ಮಾಡಿದ್ದು?
ಲೂಸಿಫರಲ್ಲಿ ಮಂಜು ವಾರಿಯರ್ ಅವ್ರ ಮಗಳು ಕ್ಯಾರೆಕ್ಟ್ರು, ಡ್ರಗ್ ಅಡಿಕ್ಟ್ ಕ್ಯಾರೆಕ್ಟರ್ ಅದು.
ಹಾಂ
ಅದು ತುಂಬ ಬೆಸ್ಟ್ ಅಂತ ಅನಿಸ್ತು.
ಓಕೆ.
ಚಿಕ್ಕದಾಗೇ ಇತ್ತು, ಆದರೆ ತುಂಬ ಕ್ಯೂಟ್ ಆಗಿತ್ತು, ನಂಗೆ ಇಷ್ಟ ಆಯಿತು ಆ ಕ್ಯಾರೆಕ್ಟ್ರು.
ಹಾಂ ಹ್ಞೂ
ಮತ್ತು ಟಕ್ಕರ್ ಅಂತ ಒಂದು ಮೂವಿ ಮಾಡಿದೆ ರೀಸೆಂಟಾಗಿ, ಅದು ಎಲ್ಲ ಲ್ಯಾಂಗ್ವೇಜಲ್ಲೂ ಸೈಮಲ್ಟೇನಿಯಸ್ಲಿ ರಿಲೀಸ್ ಆಯಿತು. ಅದು ಮೇಜರ್ ಕ್ಯಾರೆಕ್ಟ್ರೇ ಅದು, ಅದು ಇಷ್ಟ ಆಯಿತು ನನಗೆ.
ಹ್ಞೂ ಹ್ಞೂ ಓಕೆ, ಗುಡ್. ಸೊ dubbing ಸಿನಿಮಾಗಳ ಜೊತೆಗೆ ನೀವು ಮುಂಚೆ ಸಿನಿಮಾಗಳು ಅಂತ ಬಂದಾಗ ನೇರವಾದ ಚಿತ್ರಗಳಿಗೆ ನೀವು dubbing ನ ಮೊದಲು ಶುರು ಮಾಡಿದ್ದು.
ಹ್ಞೂ
ಸೊ ಇತ್ತೀಚೆಗೆ ರಾಘು ಸಿನಿಮಾ, ಅದರಲ್ಲಿ ನಾನು ಕೇಳಿದ ಹಾಗೆ ಒಂದು ರೀತಿ ತುಂಬ ಚಾಲೆಂಜಿಂಗ್ ಪಾತ್ರ ಇತ್ತು ಅಂತ, ಅಂದರೆ ದನಿ ಕೊಡೋದಕ್ಕೆ ತುಂಬ ಚಾಲೆಂಜಿಂಗ್ ಆಗಿತ್ತು ಅಂತ ಕೇಳಿದ್ದೀನಿ.
ಹಾಂ
ಸೊ ಅದು ಹೇಗೆ, ಅದರ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು?
ಹ್ಞೂ ಅದು ಹೇಗೆ ಅಂದರೆ ತುಂಬ ಯೂನಿಕ್ ಮೂವಿ ಅದು.
ಹಾಂ ಹಾಂ
ಫುಲ್ ಸ್ಕ್ರೀನಲ್ಲಿ ಅವರೊಬ್ಬರೇ ಆ್ಯಕ್ಟ್ ಮಾಡೋದು, ಬೇರೆ ಎಲ್ಲ ಔಟ್ ವಾಯ್ಸ್ ಇರುತ್ತೆ, ಇಲ್ಲಾಂದರೆ ಫೋನ್ ವಾಯ್ಸಸ್ ಇರುತ್ತೆ, ಆ ಥರ ಅಷ್ಟೇ.
ಓಕೆ. ಹಾಂ
ಅದು ಹೇಗೆ ಅಂದರೆ ನಾವು ಆನ್ ಸ್ಕ್ರೀನ್ ಏನಾದರೂ ಇದ್ದರೆ ನಾವು ಎಕ್ಸ್ಪ್ರೆಷನ್ಸ್ ಕೊಟ್ಕೊಂಡು ಮಾಡ್ಬೋದು, ಆದರೆ ಅದು ಬರೀ ಫೋನ್ ಕೌಂಟರ್ಸ್ ಅಷ್ಟೇ ಅಲ್ವಾ. ಸೊ ಅದನ್ನು ಒಂಚೂರು ನಾವೆಲ್ಲ ಅದರಲ್ಲೇ ಮಾಡ್ಯುಲೇಷನ್ಸ್ ಎಲ್ಲ ಚೆನ್ನಾಗಿ ಕೊಟ್ಟು ಮಾಡಬೇಕು.
ಹ್ಞೂ ಓಕೆ. ಈಗ dubbing ಅಷ್ಟೇ ಅಲ್ಲ, ನೀವು ಡ್ರಾಮಾ dubbing ಅಷ್ಟೇ ಅಲ್ಲ, ಆ್ಯಕ್ಟಿಂಗಲ್ಲೂ ಕೂಡ ಕೆಲವಾರು ಪ್ರಯತ್ನಗಳನ್ನು ಮಾಡಿದ್ದೀರಾ.
ಹ್ಞೂ
ಸೊ ಜೊತೆಗೆ ಅಲ್ಲೂ ಕೂಡ ಹೇಗೆ ಒಂದು ತಿಂಗಳು ಮಗು ಇದ್ದಾಗ ಡ್ರಾಮಾಗೆ ಹೋದರೂ ಹಾಗೆ ಸಿನಿಮಾಗೂ ಕೂಡ ತುಂಬ ಚಿಕ್ಕ ವಯಸ್ಸಲ್ಲೇ ಹೋದಾಗಿದೆ.
ಹ್ಞೂ ಹ್ಞೂ
ಯಾವ ವಯಸ್ಸಲ್ಲಿ ಅಥವಾ ಸಿನಿಮಾ ಅಥವಾ ಧಾರಾವಾಹಿ ಆ್ಯಕ್ಟಿಂಗ್ ಶುರು ಮಾಡಿದ್ದು?
ನಾನು ಯು ಕೆ ಜಿ ಇರಬೇಕಾದ್ರೆ ಅನಿಸುತ್ತೆ, ಬದುಕು ಅನ್ನೋ ಸೀರಿಯಲ್ ಬರ್ತಿತ್ತು ಇ ಟಿ ವಿಯಲ್ಲಿ.
ಹಾಂ, ಇ ಟಿ ವಿಯಲ್ಲಿ. ಹಾಂ
ಹಾಂ, ಸೊ ಅವಾಗ ಅದು ಫೇಮಸ್ ಸೀರಿಯಲ್ ಇತ್ತು. ಒಂದು ಟ್ರ್ಯಾಕಲ್ಲಿ ಫುಲ್ ನನ್ನ ಮೇನ್ ಕ್ಯಾರೆಕ್ಟ್ರು ಸುಕ್ಕಿ ಅನ್ನೋ ಕ್ಯಾರೆಕ್ಟರ್ ಹೆಸರು.
ಹ್ಞೂ
ಆವಾಗ ಸ್ಕೂಲ್ ಮ್ಯಾನೇಜ್ ಮಾಡಿಕೊಂಡು ಶೂಟಿಂಗ್ ಹೋಗಿ ಲೇಟ್ ನೈಟ್ ಬಂದು ನನ್ನ ಫ್ರೆಂಡ್ ಮನೆ ಹತ್ರ ಹೋಗಿ ನೋಟ್ ಇಸ್ಕೊಂಡು, ಸೊ ಈ ಥರ ಎಲ್ಲ ತುಂಬ ಎಲ್ಲ ಹೆಲ್ಪ್ ಮಾಡಿದ್ದಾರೆ.
ನೋಟ್ಸ್ ಇಸ್ಕೊಂಡು. ಹಾಂ ಹಾಂ ಹಾಂ
ಮಮ್ಮಿನೂ ಅಷ್ಟೇ, ಅವ್ರು ನನ್ನ ಅಲ್ಲಿ ಬಿಟ್ಟು ಹೋಗ್ಬಿಡ್ತಿದ್ರು, ಅವರು ಬ್ಯುಸಿ ಇರ್ತಿದ್ರು.
ಹಾಂ
ಸೊ ಅವ್ರು ಅಲ್ಲಿ ಅಲ್ಲಿ ಬಿಟ್ಟು ಹೋಗಿ ಆಮೇಲೆ ಆ ಮೆಮೊರೀಸೇ ಒಂಥರ ಚೆನ್ನಾಗಿತ್ತು.
ಹ್ಞೂ ಹ್ಞೂ
ಅಷ್ಟೆಲ್ಲ ನೆನಪಿಲ್ಲ, ಆದರೂ ಒಂದು ಸ್ವಲ್ಪ ಸ್ವಲ್ಪ ರೀಕಾಲ್ ಮಾಡಿದಾಗ
ಅದು ಎಷ್ಟು ವರ್ಷ ನಡೀತು ಆ ಸೀರಿಯಲ್ ಅದು?
ಪ್ರಾಬಬ್ಲಿ ಒಂದು ಟೂ ಇಯರ್ಸ್ ನಡೆದಿರ್ಬೋದು.
Two three years. Okay.
ಹ್ಞೂ
ಹಾಂ ಹಾಂ.
ಸೊ ನೀವು ಆಲ್ಮೋಸ್ಟ್ ನಿಮ್ಮ ಯು ಕೆ ಜಿಯಿಂದ ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್ ಬರೋವರೆಗೂ ಆ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ರಿ.
ಹಾಂ, ಹೌದು. ನಾನು ಓದಿದ್ದು ಕ್ಲೂನಿ ಕಾನ್ವೆಂಟ್ ಸ್ಕೂಲಲ್ಲಿ, ಜಾಲಹಳ್ಳಿ ಬ್ರಾಂಚ್. ಸೊ ಎಲ್ಲ ಟೀಚರ್ಸ್ ಆಗಲಿ, ಸಿಸ್ಟರ್ಸ್ ಆಗಲಿ, ಇನ್ಸ್ಟಿಟ್ಯೂಷನ್ ಫುಲ್ ನನಗೆ ಸಪೋರ್ಟ್ ಮಾಡಿದೆ ಎರಡಕ್ಕೂ. ನೋಟ್ ನನಗೆ ಅಕಾಡೆಮಿಕ್ಸಲ್ಲೂ ಹೆಲ್ಪ್ ಮಾಡಿದ್ದಾರೆ, ಮತ್ತು ಈ ಥರ ಶೂಟಿಂಗ್ ಹೋದಾಗಲೂ ನನಗೆ ಹೆಲ್ಪ್ ಮಾಡಿದ್ದಾರೆ.
ಓಕೆ, ಸೊ ಧಾರಾವಾಹಿನ ಬಿಟ್ಟು ಯಾವುದಾದ್ರೂ ಸಿನಿಮಾದಲ್ಲೂ ನಟನೆ ಮಾಡಿದ್ದೀರಾ?
ಹ್ಞೂ ರೀಸೆಂಟಾಗಿ ನಾನು ತಮಟೆ ನರಸಿಂಹಯ್ಯ ಅಂತ ಒಂದು ಮೂವಿ ಮಾಡಿದೆ. ಎನ್ ಟಿ ಜಯರಾಮ್ ರೆಡ್ಡಿ ಡೈರೆಕ್ಟ್ ಮಾಡಿರೋದು, ಅದು ಅವಾರ್ಡ್ ಫಿಲಮ್. ಅದರಲ್ಲಿ ನಾನು ಕ್ಲಾಸಿಕಲ್ ಡ್ಯಾನ್ಸರ್ ಆಗಿ ಕ್ಯಾರೆಕ್ಟರ್, ಅದು ಬಿರಾದರ್ ಅವರು ಇದ್ದಾರಲ್ಲ, ಅವ್ರ ಮಗ್ಳು ಕ್ಯಾರೆಕ್ಟರ್ ಮಾಡಿದ್ದು. ಸೊ ಅದು ಮೇನ್ ಮೂವಿ ಏನು ಅಂದರೆ ಜಾತಿ ಅದು ಇದು. ಒಂದು ಲೀಡ್ ಮಾಡಿದ್ದು ದತ್ತಣ್ಣ, ಇನ್ನೊಂದು ಲೀಡ್ ಮಾಡಿದ್ದು ಬಿರಾದರ್ ಅವರು.
ಹ್ಞೂ ಓಕೆ
ಬಿರಾದರ್ ಅವ್ರ ಮಗ್ಳು ಕ್ಯಾರೆಕ್ಟರ್ ನಾನು ಮಾಡಿದ್ದು.
ಓಕೆ ಸೊ ನಟನೆ, ಡ್ರಾಮಾ ಜೊತೆಗೆ dubbing, ಈ ಮೂರರಲ್ಲೂ ಜೀವನ ಹೋಗ್ತಿದೆ.
ಹಾಂ. ಹ್ಞೂ
ಹೇಗೆ ಓದನ್ನು ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ?
ಮೋಸ್ಟ್ ಆಫ್ the days ನಾನು ಡಿಗ್ರಿ ಕಂಪ್ಲೀಟ್ ಮಾಡಿದಾಗ ನಾನು ಕಾಲೇಜ್ಗೆ ಹೋಗಿಲ್ಲ, ಇಲ್ಲೆಲ್ಲ ಬ್ಯುಸಿ ಇದ್ದೆ
ಓಕೆ, ಸೊ ನೀವು ಡಿಗ್ರಿ ಮಾಡಿದ್ದು ಮೌಂಟ್ ಕಾರ್ಮೆಲ್.
ಮೌಂಟ್ ಕಾರ್ಮೆಲ್ ಕಾಲೇಜಲ್ಲಿ.
ಸೊ ನಮ್ಮಲ್ಲಿ ಒಂದು ನಾವು ಯಾವಾಗಲೂ ಮಾತಾಡ್ತಾ ಇದ್ವಿ, pratheeksha ಅವರು ಅರಳು ಹುರಿದಂತೆ kannada ಮಾತಾಡೋ ಮೌಂಟ್ ಕಾರ್ಮೆಲ್ ಹುಡುಗಿ ಅಂತ.
ಹಾಂ. <laughs> ಹ್ಞೂ
ಸೊ ಯಾ, ಅಂದರೆ ಕಾಲೇಜಿಂದನೂ ಸಪೋರ್ಟ್ ಇತ್ತು ಅಂತ ಅನ್ಕೊತೇನೆ ಸಾಕಷ್ಟು.
ಹ್ಞೂ ಕಾಲೇಜಿಂದ ಸಪೋರ್ಟ್ ಇತ್ತು.
ಹ್ಞೂ
ಮತ್ತು ಮೇನ್ ನನ್ನ ಫ್ರೆಂಡ್ಸ್ ನನಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು.
ಹ್ಞೂ ಹ್ಞೂ
ನಾನು ಕ್ಲಾಸ್ ಅಟೆಂಡ್ ಮಾಡ್ತಿರ್ಲಿಲ್ಲ, ಸೊ ಇಂಟರ್ನಲ್ಸು ಎಲ್ಲ ಅವರು ಹೆಲ್ಪ್ ಹೆಲ್ಪ್ ಮಾಡ್ತಿದ್ರು ನನಗೆ. ಈಚ್ ಆ್ಯಂಡ್ ಎವ್ರಿಥಿಂಗ್ ನನ್ನ ಫ್ರೆಂಡ್ಸೇ ನೋಡ್ಕೋತಾ ಇದ್ರು.
ಹ್ಞೂ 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 ಹ್ಞೂ
ಅವ್ರಿಗೆ ನಾನು ದೊಡ್ಡ thanks ಹೇಳಬೇಕು.
ಓಕೆ.
<laughs>
ಸೊ pratheeksha ಅವರೇ, ನೀವು ಸ್ಕೂಲ್ ಡೇಸಿಂದನೂ ಕೂಡ ಡ್ರಾಮಾ ಅಥವಾ dubbing ನಲ್ಲಿ ತೊಡಗಿಸ್ಕೊಂಡಿದ್ದೀರಾ, ಕಾಲೇಜ್ ಡೇಸಲ್ಲೂ ಅದನ್ನು ಮುಂದುವರಿಸಿದ್ದೀರಾ. ಸೊ ನಿಮ್ಮ ಒಂದು ಇಡೀ ಓದಿನ ಜರ್ನಿಯಲ್ಲಿ ಈ ಒಂದು ಡ್ರಾಮಾ ಜೊತೆಗೆ ಈ dubbing ಎರಡನ್ನೂ ಒಟ್ಟಿಗೆ ಓದಿನ ಜೊತೆಗೆ ನೀವು ಮಾಡ್ಕೊಂಡು ಬಂದಿದ್ದೀರಾ.
ಹ್ಞೂ
ಸೊ ಈಗ ಎಷ್ಟೋ ಜನ ಸ್ಟೂಡೆಂಟ್ಸಿಗೆ ಅಥವಾ ಸ್ಕೂಲಿಗೆ ಹೋಗ್ತಾ ಇರೋರಿಗೆ ಅಥವಾ ಕಾಲೇಜ್ಗಳಿಗೆ ಕಾಲೇಜ್ಗಳಲ್ಲಿ ಓದ್ತಾ ಇರೋರಿಗೆ, ನಾನು ಕೂಡ ಡಬ್ ಮಾ ಕಾಲೇಜಿಗೆ ಓದ್ತಾನೆ ಡಬ್ ಮಾಡ್ತಾ ಇರಬೇಕು, ಅಥವಾ ಸ್ಕೂಲಿಗೆ ಹೋಗ್ತಾನೆ ನನ್ನ ಮಕ್ಕಳು ಕೂಡ ಡಬ್ ಮಾಡ್ತಾ ಇರಬೇಕು, ಅಥವಾ ಡ್ರಾಮಾದಲ್ಲಿರಬೇಕು ಅನ್ನೋ ಒಂದು ಆಸೆ ಸಾಮಾನ್ಯವಾಗಿರುತ್ತೆ.
ಹ್ಞೂ
ಸೊ ಅದೆರಡನ್ನೂ ಹೇಗೆ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ ಅವರಿಗೆ? ನೀವು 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 ಆ್ಯಕ್ಚುಲಿ ಅದ್ರ ಮೇಲೆ ಒಂದು ಅನುಭವ ಪಡ್ಕೊಂಡಿರೋದ್ರಿಂದ ನೀವು ಅದನ್ನು ಹೇಗೆ ಬ್ಯಾ ಮ್ಯಾನೇಜ್ ಮಾಡಿದ್ರಿ ಎರಡೂ ಕ್ಷೇತ್ರಗಳನ್ನು, ಓದು ಮತ್ತು ಈ ಒಂದು dubbing,
ಹ್ಞೂ ಇವಾಗ ಏನಾದರೂ ಟ್ಯಾಲೆಂಟ್ ಆಗಿರಲಿ, dubbing, ಡ್ಯಾನ್ಸ್ ಏನಾದರೂ ಆಗಿರಲಿ, ಅದನ್ನು ಇನ್ಸ್ಟಿಟ್ಯೂಷನ್ ಅವ್ರ ಹತ್ರ ಹೇಳ್ಕೊಂಡು ಪರ್ಮಿಷನ್ಸ್ ತೊಗೊಂಡು, ಹಾಂ, ಸ್ಕೂಲ್ ಅಥವಾ ಕಾಲೇಜ್ ಯಾವ್ದು ಅದರಲ್ಲಿ ಪರ್ಮಿಷನ್ಸ್ ಎಲ್ಲ ತೊಗೊಂಡು ಅವರು ಇದಕ್ಕೆ ಸಪೋರ್ಟ್ ಮಾಡ್ತಾರೆ, ಎನ್ಕರೇಜ್ ಮಾಡ್ತಾರೆ.
ಓದೋ ಸ್ಕೂಲ್ ಅಥವಾ ಕಾಲೇಜಿಗೆ? ಹಾಂ.
ಅವರು ಮಕ್ಕಳು ಒಂದು ಸ್ಥಾನದಲ್ಲಿ ಹೋಗ್ತಾರೆ ಅಂದರೆ ಅವ್ರಿಗೂ ಖುಷಿ ಇರತ್ತಲ್ವಾ. ಸೊ ಹಾಗೆ ಅವ್ರ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಇರುತ್ತೆ ಅಲ್ಲಿ.
ಹ್ಞೂ
ಅದ್ರ ಜೊತೆಗೆ ಅವ್ರಿಗೊಂದು ಅಶ್ಯೂರೆನ್ಸ್ ಕೊಡಬೇಕು, ಬರೀ ಇದನ್ನು ಮಾಡ್ಕೊಂಡಿರಲ್ಲ, ಸ್ಟಡೀಸಲ್ಲೂ ನಾನು ಇಂಪಾರ್ಟೆನ್ಸ್ ಕೊಡ್ತೀನಿ, ಅದರಲ್ಲೂ ನಾನು ತುಂಬ ಇದೆಲ್ಲ ಆಗಲ್ಲ, I will score better ಅಂತಂದು ಇದನ್ನು ಪ್ರೂವ್ ಮಾಡಬೇಕು, ಅದನ್ನು ಪ್ರೂವ್ ಮಾಡಬೇಕು.
ಹ್ಞೂ ಓಕೆ.
ಒಂದನ್ನೊಂದು ಹಾಗೆ ಬಿಟ್ಬಿಡಬಾರ್ದು.
ಹ್ಞೂ
ಟ್ಯಾಲೆಂಟ್ ಇದ್ದರೆ ತುಂಬ ರೇರ್ ಟ್ಯಾಲೆಂಟ್ ಒಬ್ರಿಗೆ ಬರೋದು, ಅದಿದ್ರೆ ಹಾಗೆ ಬಿಟ್ಬಿಡಬಾರ್ದು.
ಹ್ಞೂ
ಇದನ್ನೂ ಚೆನ್ನಾಗಿ ನೋಡ್ಕೊಂಡು ಹೋಗಬೇಕು, ಜೊತೆಗೆ ಸ್ಟಡೀಸ್ ಕೂಡ.
ಸೊ ಸೆಕೆಂಡ್ ಥಿಂಗ್, ಒಳ್ಳೆ ಫ್ರೆಂಡ್ ಸರ್ಕಲ್ಸ್ ಎಲ್ಲ ಇರುತ್ತಲ್ವ, ಅವ್ರ ಹತ್ರ ಹೆಲ್ಪ್ ತೊಗೋಬೋದು. ಅವರು ಸಪೋರ್ಟ್ ಮಾಡ್ತಾರೆ, ಮತ್ತು ನೋಟ್ಸು ಅದು ಇದೆಲ್ಲ ಕಳಿಸ್ತಾ ಇರ್ತಾರೆ. ಈ ರೀತಿ ಮಾಡಿದ್ರೆ ಎರಡು ಬ್ಯಾಲೆನ್ಸ್ ಆಗಿ ಹೋಗುತ್ತೆ. ಹಾಗೆ ಅದ್ರ ಜೊತೆಗೆ ಟೈಮ್ ಮ್ಯಾನೇಜ್ಮೆಂಟ್ ತುಂಬ ಇಂಪಾರ್ಟೆಂಟ್. ಸ್ಟಡೀಸ್ಗೆ ಎಷ್ಟು ಟೈಮ್ ಕೊಡಬೇಕು, ಬೇರೆ ಆ್ಯಕ್ಟಿವಿಟೀಸ್ಗೆ ಎಷ್ಟು ಟೈಮ್ ಕೊಡಬೇಕು, ಅವ್ರ ಪ್ರೊಫೆಷನ್ಗೆ ಎಷ್ಟು ಟೈಮ್ ಕೊಡಬೇಕು. ಒಂದೊಂದು ಸಲ ಬೇರೆ ಅನ್ವಾಂಟೆಡ್ ಥಿಂಗ್ಸ್ಗೆಲ್ಲ ಕಟ್ ಆನ್ ಮಾಡಬೇಕಾಗತ್ತೆ, ಯಾಕಂದರೆ ಇಂಪಾರ್ಟೆಂಟ್ ಸಾಧನೆ ಮಾಡಬೇಕಾದ್ರೆ ಚಿಕ್ಕ ಚಿಕ್ಕದೆಲ್ಲ ಮ್ಯಾಟರ್ ಆಗಲ್ಲ.
ಹ್ಞೂ
ಸೊ ಎರಡನ್ನೂ ಬ್ಯಾಲೆನ್ಸ್ ಮಾಡಿ ಟೈಮ್ ಮ್ಯಾನೇಜ್ಮೆಂಟ್ ತುಂಬ ಇಂಪಾರ್ಟೆಂಟ್.
ಹ್ಞೂ ಹ್ಞೂ ಸೊ ನೈಸ್. ಅಂದರೆ ಈಗ dubbing ಲ್ಲಿ ಸಾಕಷ್ಟು ನಾಯಕಿಯರ ಪಾತ್ರಕ್ಕೆ ಡಬ್ ಮಾಡಬೇಕು, ಅದರ ಜೊತೆಗೆ ವೆಬ್ ಸೀರೀಸು, ಸಿನಿಮಾ, ಬೇರೆ ಬೇರೆ ಅವಕಾಶಗಳು ಬರ್ತಾನೆ ಇರುತ್ತೆ.
ಹ್ಞೂ
ಸೊ ಫುಲ್ ಟೈಮ್ ಒಂದು ರೀತಿ dubbing ಗೇ ಆಗಿದೆ ಅಲ್ವಾ, ಬೆಳಗ್ಗಿಂದ ಸಂಜೆವರೆಗೂ?
ಹ್ಞೂ
ಹೇಗೆ ಹೇಗೆ ರುಟೀನ್ ಏನಿದೆ?
ಇವಾಗ ಹೇಗೆ ಅಂದರೆ ಬ್ಯುಸಿ ಇದ್ದೀನಿ, ಒಂದು ನಾಲ್ಕೈದು ಸ್ಟುಡಿಯೋಗೆ ಹೋಗ್ತೀನಿ.
ಹ್ಞೂ ಹ್ಞೂ
ನಾನು ಬೆಳಗ್ಗೆ ಮನೆ ಬಿಟ್ಟರೆ ನಾನು ಮನೆಗೆ ಹೋಗೋದು ನೈಟ್ ಆಗುತ್ತೆ.
ಹಾಂ
ಸೊ ನಾನು ಎಷ್ಟಾಗುತ್ತೋ ಅಷ್ಟು ಒಂದೇ ದಿನಕ್ಕೆ ನಾನು ಕಂಪ್ಲೀಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಹ್ಞೂ ಹ್ಞೂ
ಇನ್ನೊಂದು ಇವತ್ತು ಅರ್ಧ, ನಾಳೆ ಅರ್ಧ, ಆ ಥರ ಪೆಂಡಿಂಗ್ ಇದ್ದರೆ ನನಗೆ ಕಷ್ಟ ಆಗುತ್ತೆ. ಸೊ ಎಲ್ಲ ಸ್ಕೆಡ್ಯೂಲ್ಸ್ ಎಲ್ಲ ನೀಟಾಗಿ ಪ್ಲ್ಯಾನ್ ಮಾಡಿ according to that only I have to go ಅಂತ.
ಹ್ಞೂ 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 okay.
ಹ್ಞೂ
ಸೊ ಈಗ dubbing ವಿಷಯಕ್ಕೆ ಬರೋದಾದರೆ ನಾನು ನಿಮ್ಮ ತಾಯಿಯವರ ವಿಷಯಕ್ಕೆ ಮಾತಾಡಬೇಕು.
ಹ್ಞೂ
ಸೊ ನಮ್ಮ ನೋಡುಗರಿಗೆ ತಿಳಿ ಅವ್ರಿಗೆ ಗೊತ್ತಾಗ್ಲಿಕ್ಕೋಸ್ಕರ, pratheeksha ಅವರ ತಾಯಿ ಇನ್ನೊಬ್ಬರು dubbing ಆರ್ಟಿಸ್ಟ್, ಅವರು ಸುಮಾರು ವರ್ಷಗಳ ಅನುಭವ ಇರೋವಂಥವ್ರು.
ಹ್ಞೂ
ಅವರ ಒಂದು ಮಾತುಕತೆನ ಮುಂದೆ ನಾವು ಖಂಡಿತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಶೀಬಾ ಮೂರ್ತಿ ಅಂತ ಅವ್ರ ಹೆಸರು. ಸಾವಿರಾರು ಸಿನಿಮಾಗಳಿಗೆ ಡಬ್ ಮಾಡಿರೋವಂಥವ್ರು. ಸೊ ಮನೆಯಲ್ಲಿ ಅವರಿಗೆ ನಾಟಕ ಜೊತೆಗೆ ನಾಟಕಗಳನ್ನು ಮಾಡ್ತಾ ಇರ್ತಾರೆ, ಸಿನಿಮಾದಲ್ಲೂ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಮನೆಯಲ್ಲಿ ಒಂದು dubbing ವಾತಾವರಣನೇ ನಿಮಗೆ ಖಂಡಿತ ಇದೆ. ಸೊ ಈ dubbing ವಿಷಯಕ್ಕೆ ಅಮ್ಮನ ಸಪೋರ್ಟ್ ಆಗಲಿ ಅಥವಾ ಟಿಪ್ಸ್ ಆಗಲಿ ಹೇಗಿದೆ?
ಮಮ್ಮಿ ಹೇಳೋದೊಂದೇ, ಕೆಲಸ ಬಂದಾಗ ನೀನು ಅದನ್ನು ಬಿಡಬಾರ್ದು, ಏನಾದರೂ ಆಗಲಿ ಮಾಡು, ಇಷ್ಟು ಬ್ಯುಸಿ ಯಾರೂ ಇರಲ್ಲ, ಇದ್ದಾಗ ಯೂಸ್ ಮಾಡ್ಕೋಬೇಕು ಅದನ್ನು.
ಹಾಂ
ಸುಮ್ಮನೆ ದುರಂಕಾರ ತೋರಿಸಿ ಬೇಡ ನಾನು ಅದು ಮಾಡಲ್ಲ ಇದು ಮಾಡಲ್ಲ ಅಂತೆಲ್ಲ ಮಾಡಬಾರ್ದು. ತುಂಬ ಸಪೋರ್ಟ್ ಮಾಡೋದು ಮಮ್ಮಿ ಪಾಪ ಇಬ್ಬರು ತುಂಬ ಈಕ್ವಲಾಗಿ ಸಪೋರ್ಟ್ ಮಾಡ್ತಾರೆ. ಅವ್ರು ಇಷ್ಟು ಪುಷ್ ಮಾಡಿರೋದ್ರಿಂದನೇ ನಾನು ಇಷ್ಟು ಮಾಡ್ತಾ ಇರೋದು.
ಹಾಂ
ಸೊ ಬೇರೆ ಮಮ್ಮಿಯಿಂದ ಕಲಿಯೋದು ತುಂಬ ಇದೆ. ಅವರು ಡಿಫ್ರೆಂಟ್ ವಾಯ್ಸಸ್ ಮಾಡ್ತಾರೆ, ನಾನು ಡಿಫ್ರೆಂಟ್ ವಾಯ್ಸಸ್ ಮಾಡಲ್ಲ, ಒಂದೆರಡು ಮೂರು ಥರ ಮಾಡ್ತೀನಿ ಅಷ್ಟೇ.
ಹೌದು. ಹ್ಞೂ ಹ್ಞೂ
ಅವರು ತುಂಬ ಭಾಷೆಗಳು ಮಾರ್ ಮಾಡ್ತಾರೆ, ನಾನೊಂದು ಎರಡೋ ಮೂರೋ ಭಾಷೆಗಳು ಮಾಡ್ತೀನಿ.
ಹ್ಞೂ ಹ್ಞೂ
ಸೊ ಈಚ್ ಆ್ಯಂಡ್ ಎವ್ರಿ ಕ್ಯಾರೆಕ್ಟ್ರಿಂದ ಏನಾದರೂ ಒಂದು ಕಲಿಯೋದಿರುತ್ತೆ. ಅವರು ಅಷ್ಟೇ ನೀಟಾಗೆಲ್ಲ ಹೇಳ್ತಾರೆ, ಈ ಥರ ಈ ಥರ ಇರಬೇಕು, ಈ ಥರ ಈ ಥರ ಕ್ಯಾರೆಕ್ಟ್ರಿಗೆ ಈ ಥರ ಫಾಲೋ ಮಾಡಬೇಕು, ಆ ಥರ.
ಹ್ಞೂ
ಸೊ ಒಂದು ರಫ್ ಆಗಿ ಅವರು ಸ್ಕೆಚ್ ಮಾಡಿಕೊಡ್ತಾರೆ, ಹಾಗೆ ನಾನು ಎಲ್ಲ ಮಾಡೋದು.
ಹಾಂ ಮುಂದುವರ್ಸ್ಕೊಂಡು ಹೋಗ್ತೀರಾ.
ಹ್ಞೂ ಸೊ ಮಮ್ಮಿ ಗೈಡೆನ್ಸಿಂದನೇ ನಾನು ಇದನ್ನೆಲ್ಲ ಮಾಡ್ತಾ ಇರೋದು.
ಗುಡ್.
ಹಾಗೆ ತುಂಬ ವಾಸ್ಟ್ ಫೀಲ್ಡ್ ಇದು, ಪ್ರಾಜೆಕ್ಟ್ಸ್ ಎಲ್ಲ ಬರ್ತಿರುತ್ತೆ, ಎಲ್ಲ ಬ್ಯುಸಿಯಾಗಿರ್ತೀವಿ ಬೆಳಗ್ಗೆಯಿಂದ ನೈಟ್ ತನಕ dubbing ಮಾಡಿ, ಮತ್ತು ಮನೆಗೆ ಹೋಗಿ ಹೋಗಿನೂ ಸ್ವಲ್ಪ ಸ್ವಲ್ಪ ಡಬ್ಬಿಂಗ್ಸ್ ಪ್ರಾಜೆಕ್ಟ್ಸ್ ಇರುತ್ತೆ.
ಹ್ಞೂ
ಅಂದರೆ ಹಾಂ ಸೆಟಪ್ ಇದೆ, ಒಂದು ಚಿಕ್ಕ ಸೆಟಪ್ ಥರ, ಎಮರ್ಜೆನ್ಸಿಗೆ ಏನಾದರೂ ಬೇಕು ಅಂದರೆ ಅಲ್ಲಿ ಸೀನ್ಸ್ ಸೀರಿಯಲ್ ಸೀನ್ಸ್ ಮಾಡ್ತೀವಿ ಅಥವಾ ಏನಾದರೂ ಒಂದು ಇದ್ದೇ ಇರತ್ತೆ.
ಸೊ ಮನೆಯಲ್ಲೂ ಹೋಮ್ ಸ್ಟುಡಿಯೋ ಸೆಟಪ್ ಇದೆ. ಓಕೆ. ಹ್ಞೂ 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 ಹಾಂ ಹಾಂ ಹ್ಞೂ. ಸೊ ಅವಕಾಶಗಳು ಅಂದರೆ ಬೇರೆ ಬೇರೆ ರೂಪದಲ್ಲಿ ಇದ್ದೇ ಇದೆ. ಅಂದರೆ ಧಾರಾವಾಹಿ ಅಥವಾ ಸಿನಿಮಾ ಅಥವಾ ಇನ್ನೊಂದು ಬೇರೆ ವಾಯ್ಸ್ ಓವರ್ಸು ಹೀಗೆ ನಡೀತಾನೆ ಇರುತ್ತೆ.
ಹಾಂ
ಸೊ ಅದಿಲ್ ಅದರಿಂದ ನೀವು ಒಂದು ಡೇ ಫುಲ್ ಬ್ಯುಸಿಯಾಗಿ ಖಂಡಿತ ಇದ್ದೀರಲ್ವಾ?
ಹ್ಞೂ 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 ಹೌದು, ತುಂಬ ಅವಕಾಶಗಳೇ ಇದೆ.
ಸೊ ಅವಕಾಶಗಳಿದೆ ಸದ್ಯಕ್ಕೆ. ಹಾಂ.
ಏನಾದರೂ ಒಂದು ಇದ್ದೇ ಇರತ್ತೆ.
ಹ್ಞೂ
if not serials, movies ಇರುತ್ತೆ, ಮತ್ತು ಆ್ಯಡ್ಸ್ ಇರುತ್ತೆ.
ಹ್ಞೂ
ರೀಸೆಂಟಾಗಿ ಫೋನ್ಪೇ ಆ್ಯಡ್ಸ್ ಮಾಡ್ತಿದ್ದೆ, radio PhonePe ads, Freedom Oil, P R ಕೆದು ಡಾಕ್ಟರ್ ರಾಜ್ಕುಮಾರ್ಸ್ ಲರ್ನಿಂಗ್ ಆ್ಯಪ್ ಅಂತ, ಈ ಥರ ಎಲ್ಲ ಏನಾದರೂ ಒಂದು ಇದ್ದೇ ಇರುತ್ತೆ.
ಹ್ಞೂ. okay. ಹ್ಞೂ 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 ಹ್ಞೂ
ಸೊ ಬ್ಯುಸಿ ಇದ್ದೀನಿ ಅಂದರೆ ನಾನು ಎಲ್ಲ ಮಮ್ಮಿಗೆ thanks ಹೇಳಬೇಕು. ಅವ್ರು ನನಗೆ ಹೇಳ್ಕೊಟ್ಟಿದ್ದಾರೆ ಈ ಥರ ಡೆಡಿಕೇಶನ್ ಇರಬೇಕು, ಟೈಮ್ ಸೆನ್ಸ್ ಇರಬೇಕು ಅಂತ. ಸೊ ಅವ್ರು ಹೇಳಿರೋ ಪಾತಲ್ಲೇ ನಾನು ನಡ್ಕೊಂಡು ಹೋಗ್ತಿದ್ದೀನಿ.
ಗುಡ್. ಸೊ ನಮ್ಮ ನೋಡುಗರಿಗೆ ತಿಳಿಸ್ಬೇಕು ಅಂದರೆ, ಹೆಚ್ಚಿನ ಹೊಸಬರು, ಹೊಸ ತಲೆಮಾರಿನವರು ಈ ಒಂದು dubbing ಕ್ಷೇತ್ರಕ್ಕೆ ಬರಬೇಕು. ಅವರು ಒಂದು ಅಂದರೆ ಇದರಲ್ಲಿ ಪೂರ್ತಿಯಾಗಿ ತೊಡಗಿಸ್ಕೊಂಡ್ರೆ ಸಾಕಷ್ಟು ಅವಕಾಶಗಳಿದೆ, ಸಾಕಷ್ಟು ಕೆಲಸಗಳಿದೆ ಅನ್ನೋದು ಒಂದು ಉದಾಹರಣೆ ಸಹಿತ ನಾವು ತೋರಿಸ್ಬೋದಾದರೆ ಖಂಡಿತ ನಾವು ನಿಮ್ಮ ಹೆಸರನ್ನು ಹೇಳ್ಬೋದು.
ಹ್ಞೂ
ಯಾಕಂದರೆ ಇವರು ಈಗ ಇತ್ತೀಚೆಗಷ್ಟೇ ಕಾಲೇಜನ್ನು ಮುಗಿಸಿದ್ದಾರೆ. ಕಾಲೇಜನ್ನು ಮುಗಿಸಿ ಬೇರೆ ಬೇರೆ dubbing ಅವಕಾಶಗಳನ್ನು ಬಳಸ್ಕೊಂಡು ಆಲ್ಮೋಸ್ಟ್ ಈಗ ಒಂದು ಬೇಡಿಕೆಯ dubbing ಕಲಾವಿದೆ ಆಗಿದ್ದಾರೆ. ಸೊ ಅದಕ್ಕೆ ನಿಮಗೆ ಕಂಗ್ರ್ಯಾಚುಲೇಷನ್ಸ್.
Thank you
so ಇದು ಇದೇ ರೀತಿ ಮುಂದುವರಿಲಿ. ನಿಮ್ಮ ಒಂದು dubbing ಜರ್ನಿ ಇನ್ನೂ ಚೆನ್ನಾಗಿ, ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳಿಗೆ, ಒಳ್ಳೊಳ್ಳೆ ಧಾರಾವಾಹಿಗಳಿಗೆ ಡಬ್ ಮಾಡಿ, ಅದರ ಜೊತೆಗೆ ನಿಮ್ಮ ಡ್ರಾಮಾ ಹಾಗೂ ನಿಮ್ಮ ನಟನೆಯ ಒಂದು ಜರ್ನಿ ಕೂಡ ಮುಂದೆ ತುಂಬ ಚೆನ್ನಾಗಾಗಲಿ ಅಂತ ನಾವು ನಮ್ಮ ಕಡೆಯಿಂದ ಹಾರೈಸ್ತೀವಿ.
acting thank you.
ಮುಂದೆ ಕೊನೆಯದಾಗಿ ನೀವು ಹೇಳಬೇಕು ಅನಿಸಿದ್ರೆ?
Dubbing ಮಾಡೋಕ್ಕೆ ಮೇನ್ ಬೇಕಾಗಿರೋದು ಒಂದು ಪೀಸ್ ಆಫ್ ಮೈಂಡು. ಏನೇನೋ ಯೋಚನೆ ಮಾಡಿಕೊಂಡು ತಕ್ಷಣ ಹೋಗಿ dubbing ಮಾಡೋಕ್ಕಾಗಲ್ಲ. ಏನೇನು ಟೆನ್ಷನ್ಸ್ ಇರುತ್ತೋ ಅದೆಲ್ಲ ಆಚೆ ಬಿಟ್ಟು ಒಂದ್ಸಲ ಸ್ಟುಡಿಯೋ ಒಳಗೆ ಹೋದ್ಮೇಲೆ ನಾನೇ ಆ ಕ್ಯಾರೆಕ್ಟರ್ ಅಂದ್ಕೊಂಡು ಕುತ್ಕೊಂಡು dubbing ಮಾಡಿದ್ರೆ ಎಲ್ಲ ಚೆನ್ನಾಗೇ ಇರುತ್ತೆ. ಮತ್ತು ಮೇನ್ ಏನು ಅಂದರೆ ಇಂಜಿನಿಯರ್ ಜೊತೆ ಆ ಕೋಆರ್ಡಿನೇಷನ್ ಇರುತ್ತಲ್ವಾ, ಎಷ್ಟೊಂದು ಕಡೆ ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ರೀಟೇಕ್ ಹೇಳಿದ್ರೆ ಒನ್ ಮೋರ್ ಹೋಗ್ತೀನಿ. ನನಗೂ ನನಗೆ ಸ್ಯಾಟಿಸ್ಫೈ ಆಗಿಲ್ಲ ಅಂದರೆ ನಾನು ಕೇಳ್ತೀನಿ ಒನ್ ಮೋರ್ ರೀಟೇಕ್ ಕೊಡಿ ಅಂತ. ಸೊ ಈ ಥರ ಬಾಂಡ್ ಚೆನ್ನಾಗಿದ್ರೇ ನಮಗೂ ಒಂದು ಒಳ್ಳೆ ಪೀಸ್ ಆಫ್ ಮೈಂಡ್ ಇದ್ದು dubbing ಮಾಡೋಕ್ಕೆ ಈಸಿ ಆಗುತ್ತೆ.
Okay, good. So ಒಟ್ಟು ನಮ್ಮ ವರ್ಕಿಂಗ್ ಎನ್ವೈರ್ಮೆಂಟ್ ಒಟ್ಟೆ ಅಂದರೆ ನಾವು ಕೆಲಸ ಮಾಡೋ ಜಾಗದಲ್ಲಿ ನಮ್ಮ ಸುತ್ತಮುತ್ತಲಿನ ಎಲ್ಲ ಸಹೋದ್ಯೋಗಿಗಳ ಜೊತೆಗೆ ತುಂಬ ಚೆನ್ನಾಗಿ ಹೊಂದ್ಕೊಂಡಿದ್ದರೆ ನಮಗೆ ಕೆಲಸ ಮಾಡೋ ಒಂದು ಒಳ್ಳೆಯ ವಾತಾವರಣ ಹುಟ್ಕೊಳ್ಳುತ್ತೆ.
ಹ್ಞೂ ಹಾಂ
ಅವಾಗ ನಮ್ಮ ಕೆಲಸನೂ ತುಂಬ ಚೆನ್ನಾಗಾಗುತ್ತೆ. ಸ್ಪೆಷಲಿ ಇದು ಸ್ವಲ್ಪ ಕ್ರಿಯೇಟಿವ್ ಫೀಲ್ಡಲ್ಲಂತೂ ನಮ್ಮ ಜೊತೆಗಾರರ ಜೊತೆ ಚೆನ್ನಾಗಿರ್ಬೇಕು, ಅವಾಗ ಅದು ಕೆಲಸದ ಔಟ್ಪುಟ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ
ಸೊ ತುಂಬ ಒಳ್ಳೆ ಮಾತು. ಸೊ ಇಲ್ಲಿವರೆಗೆ ಬಂದು ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ಗಳನ್ನು ಹಂಚ್ಕೊಂಡಿದ್ದು ಅಥವಾ ನಿಮ್ಮ ಮಾತುಗಳನ್ನು ಆಡಿದ್ದಕ್ಕೆ ನಮ್ಮ navilu entertainment ಕಡೆಯಿಂದ ನಿಮಗೆ ಧನ್ಯವಾದನ ತಿಳಿಸ್ತಾ ಇದ್ದೀವಿ.
Thank you sir. Navilu ಎಂಟರ್ಟೈನ್ಮೆಂಟ್ಗೆ thank you, ಹರಿವು ಕ್ರಿಯೇಷನ್ಸ್ಗೂ thank you, special thanks to you sir.